ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ವಿಶೇಷ ಅಪರೂಪದ ಕಾರ್ಯಕ್ರಮ ನೋಡಲು ಆಗಮಿಸಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡ್ತೀರಿ ಅಂತಹ ವೀಕ್ಷಕರುಗಳನ್ನ ನಾವು ಗುರುತಿಸಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡುವಂತಹ ಲಕ್ಕಿ ಡ್ರಾ ಮಾಡ್ತೀವಿ. ಅದರಲ್ಲಿ ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದ್ದಾರೋ ಅಂತಹ ವೀಕ್ಷಕರುಗಳ ಹೆಸರುಗಳನ್ನ ಗುರುತಿಸಿ ರ್ಯಾಂಡಮ್ ಆಗಿ ಲಕ್ಕಿ ಡ್ರಾದಲ್ಲಿ ಹಾಕ್ತೀವಿ. ಆರು ನಿಮಗೆ ವಿಶೇಷ ಬಹುಮಾನಗಳಿರುತ್ತೆ, ಯಾರು ಗೆದ್ದಿರ್ತಾರೆ ಅವರಿಗೆ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್, ಇನ್ನುಳಿದ ಐದು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನಿಮಗೂ ಕೂಡ ಈ ವಿಶೇಷ ಬಹುಮಾನ ಬೇಕು ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಈಗಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಬೆಲ್ ಐಕಾನ್ ಒತ್ತಿದ ಮೇಲೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಕೂಡ ಮರಿದೇ ಒತ್ತಬೇಕು. ಬನ್ನಿ ಹಾಗಾದ್ರೆ ಈ ವಿಡಿಯೋವನ್ನ ಪೂರ್ತಿ ವೀಕ್ಷಣೆ ಮಾಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ವೀಕ್ಷಣೆ ಮಾಡಿದ ನಂತರ ನಿಮ್ಮೆಲ್ಲ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಅಂತಿಂತ ವಿಡಿಯೋ ಅಲ್ಲ, ಜೀವನಕ್ಕೆ ಪರಿವರ್ತನೆ ತರಬಲ್ಲಂತಹ ಅದ್ಭುತವಾದಂಥ ವಿಡಿಯೋ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಈ ವಿಶೇಷ ನಿಂಬೆಹಣ್ಣಿನ ಒಂದು ಚಮತ್ಕಾರಿ ಒಂದು ಪ್ರಯೋಗವನ್ನ ನಾನು ಹೇಳ್ಕೊಡ್ತೀನಿ. ವೀಕ್ಷಕರೇ, ನಿಂಬೆಹಣ್ಣಿಗೆ ಅದರದ್ದೇ ಆದಂತಹ ವಿಶೇಷ ಶಕ್ತಿ ಇದೆ. ಮೊಟ್ಟ ಮೊದಲನೆಯದ್ದು, ನಿಂಬೆಹಣ್ಣು ಅಂದ ತಕ್ಷಣ ನೆಗೆಟಿವ್ ಎನರ್ಜಿಯನ್ನ ಎಳೆದು ಹೊರಗಡೆ ಹಾಕಿ ಬಿಡುವಂತ ಅದ್ಭುತ ಶಕ್ತಿ ಈ ನಿಂಬೆಹಣ್ಣಿಗಿದೆ. ಈ ಇದು ಇವತ್ತು ನಿನ್ನೆ ಮೊನ್ನೆಯದಲ್ಲ, ಸಾವಿರಾರು ವರ್ಷಗಳಿಂದ ನಿಂಬೆಹಣ್ಣಿನಿಂದ ಕಣ್ಣು ದೃಷ್ಟಿ ತೆಗೆಯುವಂತಹ, ಇಳೆ ತೆಗೆಯುವಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಮನೆಯಲ್ಲಿ ನಮ್ಮ ತಂದೆ ತಾಯಿ, ಅಜ್ಜ, ಮುತ್ತಜ್ಜ ಎಲ್ಲರೂ ನಮಗೆ ಇದನ್ನ ಹೇಳಿಕೊಂಡು ಬಂದಿರುವಂತಹ ಒಂದು ವಾಡಿಕೆ. ಕಣ್ಣು ದೃಷ್ಟಿ ಆಯ್ತಾ, ನಿಂಬೆಹಣ್ಣಿನಿಂದ ಇಳೆ ತೆಗೆದುಬಿಟ್ಟು ನಿಂಬೆಹಣ್ಣು ಮತ್ತು ಉಪ್ಪಿನಿಂದ ಇಳೆ ತೆಗೆದು ಹೊರಗಡೆ ಎಸೆಯುವಂತಹ ಕ್ರಮ ನಿಮ್ಗೆಲ್ಲ ಗೊತ್ತು.
ಆದರೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಈ ಎರಡು ನಿಂಬೆಹಣ್ಣು ಈ ಎರಡು ನಿಂಬೆಹಣ್ಣು ಇಟ್ಕೊಂಡು ಸರ್ವಜನ ಆಕರ್ಷಣೆ ಮತ್ತು ಅಷ್ಟ ಮಹಾಲಕ್ಷ್ಮಿಯರಲ್ಲಿ ಐಶ್ವರ್ಯ ಲಕ್ಷ್ಮಿ ಆಕರ್ಷಣೆ ವಿಧಾನವನ್ನ, ತಂತ್ರವನ್ನ ಹೇಳ್ಕೊಡ್ತೀನಿ. ಅದರ ಜೊತೆಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಬಹುಮುಖ್ಯವಾಗಿ ಈ ಕ್ರಮವನ್ನ ನೀವು ತಪ್ಪದೆ ಪ್ರತಿ ಶನಿವಾರ ಏನಾದರೂ ಮಾಡ್ಕೊಂಡ್ರೆ, ಪ್ರತಿದಿನ ಮಾಡುವ ಅಗತ್ಯ ಇಲ್ಲ, ಕೇವಲ ಶನಿವಾರಕ್ಕೊಮ್ಮೆ ಆದ್ರೂ ಮಾಡಿ, ಅಥವಾ ಎರಡು ಶನಿವಾರಕ್ಕೊಂದು ಆದ್ರೂ ಸಲ ಮಾಡಿ, ಅಥವಾ ತಿಂಗಳಿಗೆ ಯಾವ್ದಾದ್ರೂ ಒಂದು ಶನಿವಾರ ಮಾಡಿ. ಇದು ಯಾವ ರೀತಿ ಎಫೆಕ್ಟ್ ಕೊಡುತ್ತೆ ಅಂದ್ರೆ, ನಿಮಗೆ ಯಾರಾದ್ರೂ ಕಣ್ಣು ದೃಷ್ಟಿ ಬೀರಿದ್ರೆ, ನಿಮ್ಮ ಏಳಿಗೆಗೆ ಅಡೆತಡೆಯನ್ನ ಮಾಡಿಸಿದ್ರೆ, ನಿಮ್ಮ ಒಂದು ಏನು ಒಂದು ಒಳ್ಳೆ ಬಟ್ಟೆಯನ್ನ ಹಾಕೋತೀರಾ, ಒಳ್ಳೆ ಊಟವನ್ನ ಮಾಡ್ತೀರಾ, ಒಳ್ಳೆ ಕಾರ್ನಲ್ಲಿ ಓಡಾಡ್ತೀರಾ, ಸೈಟ್ ತಗೋತೀರಾ, ಮನೆ ತಗೋತೀರಾ, ಒಳ್ಳೆ ವ್ಯಾಪಾರ ಅಭಿವೃದ್ಧಿ ಭರ್ಜರಿಯಾಗಿ ನಡೀತಾ ಇದೆ, ಮಕ್ಕಳ ಶಿಕ್ಷಣ ಚೆನ್ನಾಗಿ ನಡೀತಾ ಇದೆ, ನೀವು ಏಳಿಗೆ ಆಗ್ತಾ ಇದ್ದೀರಾ ಅಂತಂದ್ರೆ ಕೆಟ್ಟ ಕಣದೃಷ್ಟಿ ಇದ್ದೇ ಇರುತ್ತೆ. ಆ ಕಣ್ಣು ದೃಷ್ಟಿ ಏನಾದರೂ ನಿಮಗೆ ಎಫೆಕ್ಟ್ ಆಗಿ ನಿಮ್ಮ ಜೀವನದಲ್ಲಿ ಅಡೆತಡೆ ಉಂಟು ಮಾಡಿ ನಿಂತ ನೀರು ತರ ಮಾಡಿಬಿಟ್ಟಿದ್ರೆ ಜೀವನವನ್ನ, ಪ್ರತಿ ಶನಿವಾರ ಶನಿವಾರ ಎರಡೇ ಎರಡು ನಿಂಬೆಹಣ್ಣು, ಜಾಸ್ತಿ ಖರ್ಚು ಮಾಡ್ಕೊಳಕ್ ಹೋಗ್ಬೇಡಿ, ಎರಡು ನಿಂಬೆಹಣ್ಣು ಇದ್ರೆ ಸಾಕು, ಒಂದು ಹತ್ತು ರೂಪಾಯಿದಲ್ಲಿ ಆಗೋಗುತ್ತೆ ಕೆಲಸ. ಎರಡೇ ನಿಂಬೆಹಣ್ಣು ಇಟ್ಕೊಂಡ್ಬಿಟ್ಟು ನಿಮ್ಮ ಜೀವನಕ್ಕೆ ಆಗಾಗ ಆಗಾಗ ಏನ್ ಕಣದೃಷ್ಟಿ ಬರುತ್ತೆ ಆ ವಾರಕ್ಕೆ ಆ ವಾರಕ್ಕೆ ಅದನ್ನ ಹಂಗಂಗೇ ವಾಪಸ್ ಕಳಿಸ್ಬೋದು, ಎಲಿಮಿನೇಟ್ ಮಾಡಿ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕ್ಬಿಡ್ಬೋದು. ಮತ್ತೆ ನೀವು ಶನಿವಾರ ಮಾಡ್ಕೊಂಡ್ರೆ ಅಂದ್ರೆ ಪಟ್ಟಂತ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇದರ ರಿಲೀಫ್ ಸಿಗುತ್ತೆ, ಕಣ್ಣದೃಷ್ಟಿ ಎಲಿಮಿನೇಟ್ ಆಗುತ್ತೆ, ಜೀವನಕ್ಕೆ ಅವ್ರೇನು ಅಡೆತಡೆ ಮಾಡಿದ್ರು ಅದೆಲ್ಲ ದೂರ ಹೋಗುತ್ತೆ. ಒಂದು ನೀವೇನ್ ಹೇಳ್ತೀರಿ, ತಡೆ ಹೊಡೆಸೋದು ಅಂತಾರಲ್ಲ, ತಡೆ ಹೊಡೆಸ್ದಂಗಾಗತ್ತೆ, ಮತ್ತೆ ನಿಮ್ಮ ಜೀವನಕ್ಕೆ ಹೊಸ ವೇಗ ಚಾಲನೆ ಸಿಗುತ್ತೆ. ಹಾಗಾದ್ರೆ ಇದನ್ನ ಮಾಡ್ಕೊಳ್ಳೋದು ಹೇಗೆ? ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದ್ಸಲ ನಾನು ನಿಮಗೆ ಒತ್ತಿ ಒತ್ತಿ ಹೇಳೋದೇನಂತಂದ್ರೆ, ನೋಡಿ, ಕಣದೃಷ್ಟಿ ಅನ್ನೋದು ನಿಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿ ನಿಮ್ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ನಗ್ನಗ್ತಾ ಮಾತಾಡ್ಕೊಂಡು ನಿಮಗೆ ಕಣದೃಷ್ಟಿ ಬೀರುವಂತಹ ಸಾಧ್ಯತೆ ಇರುತ್ತೆ. ಅವರು ನಿಮ್ಮ ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನೇಬರ್ಸ್ ಆಗಿರ್ಬೋದು, ಕಚೇರಿಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು. ಅವರು ಮಾತಾಡಬೇಕು ಅಂತಿಲ್ಲ, ಕಣ್ಣು ದೃಷ್ಟಿ ಮನ್ಸಲ್ಲಿ ಅಯ್ಯೋ ಇವ್ರು ಇಷ್ಟು ಏಳಿಗೆ ಹೊಂತಾ ಇದ್ದಾನಲ್ಲಪ್ಪ, ಏಳಿಗೆ ಹೊಂತಾ ಇದ್ದಾಳಲ್ಲಪ್ಪ ಅಂತ ಮನ್ಸಲ್ಲಿ ಅವ್ರು ಏನಾದ್ರೂ ಅನ್ಕೊಂಡ್ರು ಸಾಕು, ಅದು ನೆಗೆಟಿವ್ ಎನರ್ಜಿನೇ. ನಿಮ್ಮ ಏಳಿಗೆಗೆ ಅಡೆತಡೆ ಆಗತ್ತೆ, ಅಡ್ಡಗಾಲ ಆಗುತ್ತೆ. ಅದನ್ನ ಆಯಾ ವಾರಕ್ಕೆ ಕ್ಲೀನ್ ಮಾಡ್ತಾನೆ ಇರಬೇಕು. ಈ ನಿಂಬೆಹಣ್ಣಿನ ರೆಮಿಡಿ ಹೇಳಿದ ನಂತರ ಇನ್ನೊಂದು ಉಪ್ಪಿನ ರೆಮಿಡಿ ಹೇಳ್ತೀನಿ. ನೀವು ಶನಿವಾರ ಮಾಡ್ಕೊಳ್ಳಿ, ಸಂಡೇ ರಿಲ್ಯಾಕ್ಸ್ ಆಗಿ ರೆಸ್ಟ್ ಮಾಡಿ, ವಿಶ್ರಾಂತಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಒಳ್ಳೆಯ ಒಂದು ಸಮಯವನ್ನು ಕಳೆದ್ಬಿಟ್ಟು ಮತ್ತೆ ಸೋಮವಾರದಿಂದ ನೀವು ಕೆಲಸಕ್ಕೆ ಏನು ಹೊರಡ್ತೀರಾ, ಆ ಸೋಮವಾರದಿಂದನೇ ನಿಮಗೆ ಎಫೆಕ್ಟ್ ಗೊತ್ತಾಗುತ್ತೆ.
ಸೋಮವಾರದಿಂದನೇ ನಿಮ್ಗೆ ಎಲ್ಲ ಕೆಲಸ ಆಗೋದಕ್ಕೆ ಶುರುವಾಗುತ್ತೆ. ಯಾವ ವಿಘ್ನಗಳು ಬರೋದಿಲ್ಲ, ಹಣಕಾಸಿಗೆ ಅಡೆತಡೆಗಳು ಇರೋದಿಲ್ಲ, ಯಾವ ಕಣದೃಷ್ಟಿ ತಂತ್ರ ಮಂತ್ರ ನಿಮಗೇನೂ ನಾಟೋದಿಲ್ಲ. ಅಂತಹ ಅದ್ಭುತ ಉಪಾಯವನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಶನಿವಾರ ಯಾವಾಗ ಮಾಡ್ಕೊಳ್ಳಿ ಅಂದ್ರೆ, ಯಾವ್ದಾದ್ರೂ ಶನಿವಾರ ರಾತ್ರಿ ಸೂರ್ಯ ಮುಳುಗಿದ ಮೇಲೆ ಇನ್ನೇನು ನೀವು ಮಲಗೋದಕ್ಕೆ ಹೋಗ್ತೀರಾ, ಊಟ ಮುಗಿಸಿ ಆ ಸಮಯದಲ್ಲಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅಥವಾ ಊಟಕ್ಕಿಂತ ಮುಂಚೆ ಮಾಡಿದ್ರೂ ತೊಂದರೆ ಇಲ್ಲ. ಶನಿವಾರ ಸೂರ್ಯ ಮುಳುಗಿರಬೇಕು, ರಾತ್ರಿ ಏಳು ಗಂಟೆ ತದನಂತರ ಮಾಡ್ಕೊಳ್ಳಿ. ಏನ್ ಮಾಡಿ ಅಂದ್ರೆ, ಎರಡು ನಿಂಬೆಹಣ್ಣು ತಗೊಳ್ಳಿ. ಹಸಿರಾಗಿರುವ ನಿಂಬೆಹಣ್ಣು ಇರ್ಬೋದು, ಹಳದಿ ನಿಂಬೆಹಣ್ಣು ಯಾವ್ದಾದ್ರೂ ಸರಿ, ಒಟ್ಟಲ್ಲಿ ಕಟ್ ಮಾಡಕ್ ಬರಬೇಕು. ಆ ನಿಂಬೆಹಣ್ಣು ತಿಳಿ ಹಳದಿ ಇದ್ರೆ ಬೆಟ್ರು. ನನಗೆ ಈಗ ಸ್ಟುಡಿಯೋದಲ್ಲಿ ಸಿಕ್ಕಿರೋದು ಸ್ವಲ್ಪ ಹಸಿರು ಹಳದಿ ಇದೆ, ನಿಮಗೆ ಪೂರ್ತಿ ಹಳದಿ ನಿಂಬೆಹಣ್ಣು ತಗೊಳ್ಳಿ. ಆ ನಿಂಬೆಹಣ್ಣನ್ನು ಏನ್ ಮಾಡ್ವಿ ಅಂದ್ರೆ ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ಕೆಳಗಿನ ಭಾಗ ಕಟ್ ಮಾಡ್ಕೋಬಾರ್ದು, ಅದನ್ನ ಈ ರೀತಿಯಾಗಿ ನಾಲ್ಕು ಭಾಗವನ್ನ ಬಿಡಿಸುವಂತಿರ್ಬೇಕು. ಎರಡು ನಿಂಬೆಹಣ್ಣನ್ನು ಕೂಡ ಹೀಗೆ ನಾಲ್ಕು ಕ್ರಾಸ್ಗಳಲ್ಲಿ ಕಟ್ ಮಾಡಿ ಅದರ ಒಳಗೆ, ನಿಂಬೆಹಣ್ಣಿನ ಒಳಗೆ ಒಂದು ಎರಡು ಎರಡೇ ಎರಡು ಸ್ವಲ್ಪ ಸ್ವಲ್ಪ ಚಿಟಿಕೆ ಕಾಳು ಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಅಂತ ಏನಂತೀರಿ, ಕಪ್ಪು ಕಾಳು ಮೆಣಸೇನಿರುತ್ತೆ ಅದರ ಪುಡಿ ತುಂಬಬೇಕು. ಕಾಳು ಮೆಣಸಿನ ಪುಡಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಅಥವಾ ಮನೆಯಲ್ಲೇ ಮಾಡ್ತೀರಿ ಅಂದ್ರೆ ಕಾಳು ಮೆಣಸು, ಸ್ವಲ್ಪ ಕಾಳು ಮೆಣಸನ್ನ ಬಾಣ್ಲೆಯಲ್ಲಿ ಇಟ್ಬಿಟ್ಟು ಹುರಿದು ಫ್ರೈ ಮಾಡಿ ಮಿಕ್ಸಿ ಮಾಡಿ ಅದರದ್ದು ಎರಡು ಚಿಟಿಕೆ ಹಾಕ್ಬೋದು. ಒಂದೊಂದು ನಿಂಬೆ ಹಣ್ಣಲ್ಲಿ ಎರಡೆರಡು ಚಿಟಿಕೆ ಹಾಕಿ ಹಾಕ್ಬಿಟ್ಟು ಇದಕ್ಕೆ ನೀವು ಭೀಮಸೇನಿ ಕರ್ಪೂರದ ಪುಡಿಯನ್ನು ಹಾಕ್ಬೇಕು. ಭೀಮಸೇನಿ ಕರ್ಪೂರ ಅಂದ್ರೆ ದೊಡ್ಡದಾಗಿರುತ್ತೆ ವೀಕ್ಷಕರೇ, ಇದು ಪ್ಯೂರ್ ಕರ್ಪೂರ, ಇದು ನ್ಯಾಚುರಲ್ ಆಗಿ, ಇದರಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸಿಂಗ್ ಇರೋದಿಲ್ಲ. ಇದನ್ನ ನೀರು ಒಳಗಡೆ ಹಾಕಿ ಕೂಡ ಕುಡಿತಾರೆ, ಅಡುಗೆಗೂ ಕೂಡ ಬಳಸ್ತಾರೆ, ಸ್ವಲ್ಪ ಹಾಕ್ತಾರೆ, ಪಚ್ಚ ಕರ್ಪೂರ ಅಂತ ಹೇಳ್ತಾರೆ, ಇದಕ್ಕೆ ಭೀಮಸೇನಿ ಕರ್ಪೂರ ಅಂತ ಕೂಡ ಹೇಳ್ತಾರೆ. ಈ ಭೀಮಸೇನಿ ಕರ್ಪೂರವನ್ನ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಇದರ ಪುಡಿಯನ್ನು ಕೂಡ ಇದ್ರ ಒಳಗಡೆ ಹಾಕ್ಬೇಕು. ನಾನು ಹೇಳಿದ್ನಲ್ಲ ನಿಮಗೆ, ಕಾಳು ಮೆಣಸಿನ ಪುಡಿ ಎರಡು ಚಿಟಿಕೆ, ಎರಡು ಚಿಟಿಕೆ ಭೀಮಸೇನಿ ಪಚ್ಚಕರ್ಪೂರಿ ಪುಡಿ ಎರಡು ಹಾಕ್ಬಿಟ್ಟು ಇದನ್ನ ಏನ್ ಮಾಡ್ಬೇಕಂದ್ರೆ, ಈ ಮೇಲ್ಭಾಗದಲ್ಲಿ ನೀವು ಕಟ್ ಮಾಡಿ ಅದರಲ್ಲಿ ತುಂಬಿರ್ತೀರಲ್ಲ, ಅದನ್ನ ಉಲ್ಟಾ ಹಿಡ್ಕೋಬೇಕು. ಅಂದರೆ ಕಾಳು ಮೆಣಸಿನ ಪುಡಿ ಮತ್ತು ಕರ್ಪೂರದ ಪುಡಿ ಒಳಗಡೆ ನಿಂಬೆ ರಸದ ಜೊತೆಗೆ ಏನ್ ಮಿಕ್ಸ್ ಆಗಿರುತ್ತಲ್ಲ, ಅದನ್ನ ಉಲ್ಟಾ ಮಾಡಿ ಹಿಡ್ಕೋಬೇಕು. ಅಂದರೆ ಆ ನಿಂಬೆ ರಸ ಮತ್ತೆ ಕಾಳು ಮೆಣಸಿನ ಪುಡಿಯ ಒಂದು ರಸ ಅದ್ರ ಜೊತೆಗೆ ಮಿಕ್ಸ್ ಆದಾಗ ಪಚ್ಚ ಕರ್ಪೂರ ಎಲ್ಲ ಮೂರು ಮಿಕ್ಸ್ ಆಗಿ ಅದು ಒಂದು ವಿಶೇಷ ಸಂಯೋಗ ಉಂಟು ಮಾಡುತ್ತೆ, ಒಂದು ಪಾಸಿಟಿವ್ ಎನರ್ಜಿಯನ್ನ ಕ್ರಿಯೇಟ್ ಮಾಡುತ್ತೆ ಮತ್ತು ನೆಗೆಟಿವ್ ಎನರ್ಜಿಯನ್ನ ಹೀರಿಕೊಳ್ಳುವಂತಹ ಶಕ್ತಿ ಅದಕ್ಕೆ ಬರುತ್ತೆ. ಈ ರೀತಿಯಾಗಿ ಉಲ್ಟಾ ಹಿಡ್ಕೋಬೇಕು. ಅಂದರೆ ಕತ್ತರಿಸಿದ ಭಾಗ ನಿಮ್ಮ ಕೈಯ ಅಂಗೈ ಮಧ್ಯಭಾಗಕ್ಕಿರಬೇಕು. ಈ ರೀತಿ ಈ ರೀತಿ ಹಿಡ್ಕೊಂಡ್ಬಿಟ್ಟು ಕೈಯನ್ನ ಮಡಚ್ಕೊಂಡ್ಬಿಟ್ಟು ದೇವರ ಮನೆ ಮುಂದೆ ಕೂತ್ಕೊಳ್ಳಿ, ಮನೆ ಹಾಲ್ನಲ್ಲಿ ಕೂತ್ಕೊಳ್ಳಿ, ಬ್ರಹ್ಮಸ್ಥಾನದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನೂರ ಎಂಟು ಬಾರಿ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಕಣ್ಣು ಮುಚ್ಕೊಂಡು ನೂರ ಎಂಟು ಬಾರಿ ಹೇಳಿ. ಹೇಳಿ ಆ ನಂತರ ಏನ್ ಹೇಳ್ಬೇಕು? ಈ ವಾರ ಅಂದರೆ ಹೋದ ಶುಕ್ರವಾರದಿಂದ ಹಿಡಿದು ಈ ಶನಿವಾರದವರೆಗೂ ನಾನು ಯಾವುದಾದ್ರೂ ರಸ್ತೆಯಲ್ಲಿ ನಿಂಬೆಹಣ್ಣು ದಾಟಿದ್ರೆ, ಯಾರಾದರೂ ಇಟ್ಟಂತಹ ಮೊಟ್ಟೆ ದಾಟಿದ್ರೆ, ಏನಾದರೂ ದಾಟಬಾರದನ್ನ ದಾಟಿದ್ರೆ, ಅಥವಾ ಯಾರಾದರೂ ನನಗೆ ಕೆಟ್ಟ ಕಣ್ಣು ದೃಷ್ಟಿ ಬಿಟ್ಟಿದ್ರೆ, ಏನಾದರೂ ತಂತ್ರಮಂತ್ರ ಮಾಡಿದ್ದರೆ, ಮಾಡಿಸಿದ್ದರೆ, ನನ್ನ ಏಳಿಗೆಗೆ ಅಡೆತಡೆ ಆಗಿದ್ದರೆ, ಇದೆಲ್ಲವೂ ಕೂಡ ಹೊರಟು ಹೋಗ್ಲಿ. ಅದು ನನ್ನ ಮೈ ಮನಸ್ಸಿನಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿ ನಿಂಬೆಹಣ್ಣಿಗೆ ಬಂದು ಸೇರ್ಕೊಳ್ಳಿ. ನನ್ನ ಸಪ್ತ ಚಕ್ರಗಳು ಆಕ್ಟಿವ್ ಆಗಲಿ, ಜಾಗೃತ ಆಗಲಿ, ಔರಾ ಕ್ಲಿಯರ್ ಆಗಲಿ, ಕ್ಲೀನ್ ಆಗಲಿ, ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಅನ್ನ ಯೂನಿವರ್ಸ್ ಇಂದ ಎಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ ನೂರ ಎಂಟು ಸಾರಿ ಮನಸ್ಸಲ್ಲಿ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ ಈ ಎರಡೂ ನಿಂಬೆಹಣ್ಣನ್ನ ಮನೆಯಿಂದ ದೂರ ಎಲ್ಲಾದ್ರೂ ಕಸದ ಗುಂಪಿಗೆ ಅಥವಾ ಹೊರಗಡೆ ಮನೆಯ ಡಸ್ಟ್ ಬಿನ್ ಅಲ್ಲಾದ್ರೂ ಬಿಸಾಡ್ಬಿಡ್ಬೇಕು. ಈ ರೀತಿ ಮಾಡಿ ಮಲಗುವ ಮುನ್ನ, ಮಲಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹರಳುಪ್ಪು ತಗೊಳ್ಳಿ. ಕ್ರಿಸ್ಟಲ್ ಸಾಲ್ಟ್, ಸಮುದ್ರದ ಉಪ್ಪು, ರಾಕ್ ಸಾಲ್ಟ್ ಅಂತ ಹೇಳ್ತಾರೆ, ಬಿಳಿದು ಹರಳುಪ್ಪು, ಮೊನಚು ಮೊನಚಾಗಿರುತ್ತೆ. ಅದಕ್ಕೆ ಅದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹರಿಯುವ ನಲ್ಲಿ ಏನಿರುತ್ತೆ ನೀರಿನ ಕೆಳಗಡೆ ಆ ಸಮುದ್ರದ ಉಪ್ಪು, ಕ್ರಿಸ್ಟಲ್ ಸಾಲ್ಟ್, ಬಿಳಿ ಉಪ್ಪು, ಹರಳುಪ್ಪು ಹಿಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಲೈಟಾಗಿ ಹರಿಯುವ ನೀರಿನ ಕೆಳಗೆ ಕೈ ತೊಳ್ಕೊಂಡ್ಬಿಡಿ. ಅದೇ ರೀತಿಯಾಗಿ ಒಂದು ಜಗ್ಗಿಗೆ ಹರಳುಪ್ಪು ಹಾಕಿ ಅದನ್ನ ಕಲಕ್ಬಿಟ್ಟು ಕಾಲನ್ನು ತೊಳ್ಕೊಂಬಿಡಿ. ಆದ್ರೆ ಒಂದು ಕಂಡೀಷನ್ ಏನು ಅಂದ್ರೆ, ಕೈ ಮತ್ತು ಕಾಲು ತೊಳ್ಕೊಂಡ್ಮೇಲೆ ಟವೆಲ್ನಿಂದ ಒರೆಸ್ಬೇಡಿ, ನೈಸರ್ಗಿಕ ಗಾಳಿಗೆ ಅದು ಆರ್ಲಿ. ಈ ಎರಡು ಉಪಾಯ ಮಾಡಿ ಮಾಡ್ಬಿಟ್ಟು ನೀವು ಮಲಕ್ಕೊಳ್ಳಿ. ಐದೇ ನಿಮಿಷದಲ್ಲಿ ನನಗೆ ಮಲಗೋದಕ್ಕಿಂತ ಮುಂಚೆ ಮೆಸೇಜ್ ಮಾಡ್ತೀರಾ ಕಮೆಂಟಲ್ಲಿ, ಗುರುಗಳೇ ನಿಂಬೆಹಣ್ಣಿನಿಂದ ನೀವೇನು ಅದನ್ನ ಎರಡು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಆ ನಿಂಬೆಹಣ್ಣಿನಲ್ಲಿ ಕಾಳು ಮೆಣಸು, ಪಚ್ಚ ಕರ್ಪೂರ, ಭೀಮಸೇನಿ ಕರ್ಪೂರ ಪುಡಿ ತುಂಬಿ ಕೈಯಲ್ಲಿ ಹಿಡಿದ್ಬಿಟ್ಟು ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ನೂರ ಎಂಟು ಸಲ ಮಂತ್ರ ಹೇಳಿಸಿ ಅದನ್ನು ಹೊರಗಡೆ ಬಿಸಾಕ್ಸಿ, ಆ ಏನು ಆ ಸಮುದ್ರದ ಉಪ್ಪಿನಿಂದ ಹರಳುಪ್ಪಿನಿಂದ ಕೈ ತೊಳ್ಕೊಂಡು ನ್ಯಾಚುರಲ್ ಆಗಿ ಗಾಳಿಗೆ ಒಣಗಿಸಿ ಮಲಗಿ ಅಂತ ಹೇಳಿದ್ರಿ. ನನಗೆ ಒಂದು ಏನೋ ಒಂದು ಹೊಸ ಚೈತನ್ಯ, ಹೊಸ ಹುರುಪು, ಉತ್ಸಾಹ, ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಒಂದು ಆ ಅದನ್ನ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಔರಾ ಕ್ಲೀನ್ ಆಗ್ತಾ ಇದೆ, ಚಕ್ರಗಳು ಜಾಗೃತವಾಗ್ತಾ ಇದೆ. ನನಗೆ ಏನೋ ಒಂದು ನೋಡಿ, ನಾನು ಹೇಳ್ಬೇಕಾದ್ರೆ ನನಗೆ ಮೈ ಝುಮ್ ಅಂತ ಇದೆ, ಅಷ್ಟು ಶಕ್ತಿ ಇದೆ ಈ ಒಂದು ಉಪಾಯದಲ್ಲಿ. ನೀವು ಮಾಡಿ ನೋಡಿ, ನಿಮಗೂ ಅದು ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಯಾರು ಏನ್ ಮಾಡಿದ್ರು ನಾಟೋದಿಲ್ಲ. ಆ ಶನಿವಾರದ ಆ ಶನಿವಾರನೇ ಹೊರಟೋಗ್ಬಿಡುತ್ತೆ. ಮತ್ತೆ ನಿಮಗೆ ಜೀವನದಲ್ಲಿ ಒಂದು ಎಲ್ಲಾ ದಾರಿಗಳು ಕ್ಲಿಯರ್ ಆಗುತ್ತೆ, ಹೊಸ ಹಣ ಹರಿದು ಬರುತ್ತೆ, ಅರ್ಧಕ್ಕೆ ನಿಂತಂತ ಕೆಲಸಗಳು ಆಗತ್ತೆ ಪಟಾಪಟ ಅಂತ. ಯಾರಾದ್ರೂ ನಿಮ್ ಕೆಲಸ ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾಡ್ಕೊಡ್ತಾರೆ. ಯಾವ್ದಾದ್ರೂ ತುಂಬಾ ದಿವಸದಿಂದ ನಿಮಗೆ ಆಸ್ತಿ ಬರಬೇಕಾಗಿದ್ರೆ ಆಸ್ತಿ ಬರುತ್ತೆ. ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಜಯ ನಿಮಗೆ ಸಿಗುತ್ತೆ.
ದಾಂಪತ್ಯದಲ್ಲಿ ಹೊಂದಾಣಿಕೆ, ಸುಖ, ಮಕ್ಕಳು ಮಾತು ಕೇಳ್ತಾರೆ, ಮನೆಗೆ ಹೊಸ ಆಕರ್ಷಣೆ, ಒಂದು ಲಕ್ಷ್ಮೀ ಲಾ ಲಾಭ ಆಗತ್ತೆ, ಧನ ಲಾಭ ಆಗತ್ತೆ. ನಿಮಗೆ ಇನ್ನೂ ಸಾಕಷ್ಟು ಇದರಿಂದ ಲಾಭಗಳಿದೆ. ಮಾಡ್ಕೊಂಡು ನೋಡಿ. ಒಂದು ಐದು ನಿಮಿಷ ಸಮಯ ಕೊಡಿ, ಒಂದು ಹತ್ತು ರೂಪಾಯಿ ಖರ್ಚು ಅಷ್ಟೇನೆ. ಆ ಈ ಶನಿವಾರದಿಂದ ಮುಂದಿನ ಶನಿವಾರದವರೆಗೂ ಜೀವನ ಅದ್ಭುತವಾಗಿ ಸಾಗುತ್ತೆ, ಬೆಳಕು. ಮಾಡಿ ನೋಡಿ. ಇಂಥ ಅದ್ಭುತ ಉಪಾಯವನ್ನು ಹೇಳಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ವಿಡಿಯೋ ನಿಮ್ಮ ಹತ್ರ ಇಟ್ಕೊಂಡು ಕೂಡೋದ್ ಬೇಡ, ಎಲ್ರಿಗೂ ಇದನ್ನ ಪಾಸ್ ಮಾಡಿ. ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇರುತ್ತೆ ರಾತ್ರಿ, ಅದು ನಿಂತು ಹೋಗುತ್ತೆ. ರಾತ್ರಿ ನಿದ್ದೆ ಬರ್ತಾ ಇರೋದಿಲ್ಲ, ಬೆಚ್ಚ ಬೆಚ್ಚ ಬೀಳ್ತಾ ಇರ್ತಾರೆ ನಿದ್ದೆಯಲ್ಲಿ. ರಾತ್ರಿ ತುಂಬಾ ತಡರಾತ್ರಿ ನಿದ್ದೆ ನಿದ್ದೆ ಇಲ್ಲದೆ ಹೊರಳಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಇದು ರಾಮಬಾಣ ಆಗುತ್ತೆ. ಮಾಡಿ, ಅದ್ಭುತ ಉಪಾಯವನ್ನು ಹೇಳಿದ್ದೀನಿ. ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಕಳಿಸ್ಕೊಡಿ ಈ ವಿಡಿಯೋ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಉದ್ದೇಶ. ಈ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ ಮೆಂಬರ್ ಆಗ್ತೀರಾ ಜೀತ್ ಮೀಡಿಯಾಗೆ. ಮೆಂಬರ್ಗಳಿಗೋಸ್ಕರ ಅಂತಾನೆ ವಿಶೇಷ LIVE ಇರುತ್ತೆ, ವಿಶೇಷ ವಿಡಿಯೋಗಳಿರುತ್ತೆ. ಆ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ಮೆಂಬರ್ ಆಗಿ ಎಂಜಾಯ್ ಮಾಡಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾದವರು ಅದ್ಭುತವಾದಂಥ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ, ಅಡಿಗೆ ಚಾನಲ್ನ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಕೆಳಗಡೆ ಆ ಚಾನಲ್ ಲಿಸ್ಟಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರು ಯಾವುದೇ ರೀತಿಯ ಅಜಿನಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ನೀವು ಆ ವಿಡಿಯೋವನ್ನು ಒಂದ್ಸಲ ನೋಡಿ, ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವ ರೆಸಿಪಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಆ ತಂಡವನ್ನ ಅದ್ಭುತವಾಗಿ ಒಂದು ನಿರ್ಮಲವಾಗಿ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಪ್ರೋತ್ಸಾಹ ಕೊಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ದಾರಿದೀಪದಲ್ಲಿ ಹೇಳ್ಕೊಡ್ತೀನಿ. ಮತ್ತೊಮ್ಮೆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.